ಓಂ. ಮುದ್ದುರಾಮ ಮಂಜರಿ. ನಿನ್ನೆ ನಾನು ಆ 10 ದಶಸೂತ್ರಗಳು ಇನ್ನೊಮ್ಮೆ ಓದಿಬಿಡ್ತೇನೆ. ಆ 10 ದಶಸೂತ್ರಗಳು: ದೈವ ನಂಬಿಕೆ, ಅಹಂ ಮರೆತ ಹಿರಿಯರ ಸೇವೆ, ಭೂತದಯೆ, ರಿಪುಪ್ರೀತಿ, ಮಿತ್ರಹಿತವಾದ, ಹೆಡ್ಡರುಪೇಕ್ಷೆ, ಕರುಣೆ, ಬುಧರ ಆದರ, ಸಮತೆ, ಇವೆ ಬಾಳ ದಶಸೂತ್ರ ಮುದ್ದುರಾಮ, ಇವೆ ಬಾಳ ದಶಸೂತ್ರ ಮುದ್ದುರಾಮ. ಮತ್ತು ಈ 100 ಚೌಪದಿಗಳಿವೆ. ಕುಂದದಿರುವುದೇ ಮೌಲ್ಯ ಈ ಪ್ರಕರಣದಲ್ಲಿ. ಎಷ್ಟಿವೆ? 100 ಚೌಪದಿಗಳಿವೆ. ಯಾರನ್ನು ಆರಿಸ್ಬೇಕು, ಯಾರನ್ನು ಮಾಡಬೇಕು ಎಂಬುವಂಥದ್ದು. ಜಗತ್ತಿನ ತುಂಬ ಸಾಕಷ್ಟು ನೋವುಗಳು, ಸಾಕಷ್ಟು ದುಃಖಗಳು ಹರಡಿಕೊಂಡಿರ್ತಾವೆ. ಅದು ಸಾಮಾನ್ಯ ಜಗತ್ತಿನ ನಿಯಮ. ಸುಖ ಇದ್ದಲ್ಲಿ ದುಃಖ, ದುಃಖ ಇದ್ದಲ್ಲಿ ಸುಖ, ನೋವಿದ್ದರೆ ನಲಿವು, ನೋವು ನಲಿವು ಎಲ್ಲ ಇರ್ತಾವೆ. ಅದನ್ನು ಕುರಿತು ಎಷ್ಟು ಚಂದದ ನೋಡ್ರಿ ಇಲ್ಲಿ ಚೌಪದಿ ಒಂದು. ಜಗದ ನೋವನ್ನೆಲ್ಲ ಪರಿಹರಿಸಲಾರೆ ನೀ, ಎಷ್ಟು ಸಾಧ್ಯವೋ ಅಷ್ಟು ನೀ ಮಾಡಬಲ್ಲೆ. ತೋರುದಯ ದೀನರಲಿ ತಾನಗೆಯ ಮುಖದಲ್ಲಿ, ಸಾಕೊಂದು ಪ್ರೀತಿ ನುಡಿ ಮುದ್ದುರಾಮ. ಕೆಟ್ಟನಿಸ್ತದ ಸಗತ್ತಿನ ತುಂಬ ನಮ್ಮ ನೆರೆಹೊರೆಯಲ್ಲಿ, ಸಮಾಜದಲ್ಲಿ, ನಮ್ಮ ಸಂಬಂಧಿಕರಲ್ಲಿ, ಓಣಿಗಳಲ್ಲಿ, ಊರುಗಳಲ್ಲಿ, ದೇಶದಲ್ಲಿ, ಜಗತ್ತಿನ ತುಂಬ ನೋವದ, ದುಃಖ ಅದ. ಅದನ್ನೆಲ್ಲ ಪರಿಹಾರ ಮಾಡಲಿಕ್ಕಾಗುತ್ತಾ? ಸಾಧ್ಯ ಇಲ್ಲ. ಎಷ್ಟು ಸಾಧ್ಯವೋ ಅಷ್ಟು ಬಡವರಲ್ಲಿ ದಯತೋರು, ಅವರ ಮುಖದ ಮೇಲೆ ನಗೆಯನ್ನು ತಾರುವಂಥ ಅದ್ಭುತವಾದ ಒಂದು ಉಪದೇಶವನ್ನು ಇಲ್ಲಿ ಮುದ್ದುರಾಮ ಮಾಡ್ತಾನೆ. ಮುಂದಿನ ವಿಷಯ ಎಷ್ಟು ಚಂದದ ಅಂದ್ರೆ, ಎತ್ತರೆತ್ತರ ಬೆಳೆದು ವಿನಯದಲ್ಲಿ ತಲೆಬಾಗು, ನೀಳ ತೆಂಗು ಮರ ಎಳನೀರ ಕೊಡುವಂತೆ. ಅಹಹ, ಉತ್ತಮರ ಉನ್ನತಿಗೆ ಸೌಜನ್ಯವೇ ಸಾಕ್ಷಿ. ಬೀಗದಿರು ಗದರದಿರು ಮುದ್ದುರಾಮ. ಜೀವನದೊಳಗೆ ವಿನಯವಂತಿಕೆ ಇರಬೇಕು, ಸೌಜನ್ಯ ಇರಬೇಕು. ಇಲ್ಲಿ ಹೆಂಗೆ ಏನು ಉಪಯೋಗ? ತೆಂಗಿನ ಗಿಡ ಮ್ಯಾಲಿನ ತೆಂಗಿನ ಕಾಯಿಗಳನ್ನು ಹರಿದು ಕುಡಿಲಿಕ್ಕೆ ಕೊಡ್ತಾರೋ ಎಳ್ನೀರು, ಎಷ್ಟು ರುಚಿ ಆವಾಗಿಂದ ಆವಾಗ. ಆಮೇಲೆ ಆ ರೀತಿಯ ಸೌಜನ್ಯ ಇರಬೇಕು. ಅಹಂಕಾರ ಪಡಬೇಡ, ಒಬ್ಬರ ಮೇಲೆ ಸಿಟ್ಟಿಗೆದ್ದು ಒದರಾಡಬೇಡ ಅಂತ ಹೇಳ್ತಾನೆ ಮುದ್ದುರಾಮ ಇಲ್ಲಿ. ಆಮೇಲೆ ಮುಂದಿನ ಚೌಪದಿ ಏನು ಹೇಳ್ತದಪ್ಪ ಅಂತಂದ್ರೆ, ಬರೀ ಓದು ತಿಳಿವಲ್ಲ, ಬರೀ ಅನ್ನ ಬದುಕಲ್ಲ, ರಂಜನೆಯ ಸಂಜೆಗಳ ಬಾಳ ಗುರಿಯಲ್ಲ. ಆಹಾ, ಪಾರ್ಟಿ, ಪಂಗಡ, ಡಾನ್ಸು ಎಲ್ಲ ಬಂದು ಇದ್ರೊಳಗೆ. ಪರಹಿತವ ನೆನೆಯುವುದೇ ಸಂತೋಷ ಸಾಗರದವು, ಪರಹಿತವ ನೆನೆಯುವುದೇ ಸಂತೋಷ ಸಾಗರವು, ಜೀವ ಸುಂದರವಿರಲೇ ಮುದ್ದುರಾಮ. ಬರೀ ಅಭ್ಯಾಸ ಮಾಡ್ಕೋತ ಕೊಡ್ತೀವಿ, ಬರೀ ಪುಸ್ತಕ ಓದ್ಕೋತ ಕೊಡ್ತೀವಿ, ಬರೀ ಅದನ್ನು ಮಾಡ್ತೀವಿ ಅಲ್ಲ, ಸ್ವಲ್ಪ ಹೊರಗೂ ಬರಬೇಕು, ಸಮಾಜದೊಳಗೂ ಬೆರಿಬೇಕು. ಬರೀ ತಿನ್ನೋದಷ್ಟೇ ಅಲ್ಲ, ಮೃಷ್ಟಾನ್ನ, ಓಹೋಹೋ, ಆಮೇಲೆ ಆ ಹೋಟೆಲ್ನಾಗ ಚಲೋ ಮಾಡ್ತಾರೆ, ಈ ಹೋಟೆಲ್ನಾಗ ಚಲೋ ಮಾಡ್ತಾರೆ, ತಿನ್ಕೋತ ಅಡ್ಡಾಡೋದು ಅಲ್ಲ ಬದುಕು. ಆಮೇಲೆ ನೋಡಿ, ರಂಜನೆಯ ಸಂಜೆಗಳ ಬಾಳ ಗುರಿಯಲ್ಲ. ಈ ಆಧುನಿಕ ಸಮಾಜದಲ್ಲಂತೂ ಈ ರೆಸಾರ್ಟ್ಗಳು, ಈ ಕ್ಲಬ್ಗಳು, ಇಲ್ಲಿ ದೊಡ್ಡ ದೊಡ್ಡ ಮಾಲ್ಗಳು, ಅಬ್ಬಾ, ಇಲ್ಲೇ ಎಷ್ಟೊಂದು ರಂಜನೆ. ಸಂಜೆ ಮುಂದೆ ಹೋಗೋದು, ಅವ್ರ ಜೋಡಿ ಕುಣಿಯೋದು, ಅಲ್ಲಿ ಏನೇನೋ ತಿನ್ನೋದು, ಇದು ನಮ್ಮ ತಮ್ಮ ದೊಡ್ಡ ಜೀವನದ ಗುರಿ ಅಂತ ತಿಳ್ಕೊಂಡಾರ ಸಾಕಷ್ಟು ಜನ. ಅಲ್ಲ ಅಂತ ಮುದ್ದುರಾಮ, ಅಲ್ಲ, ಬೇರೆ ವಿಚಾರ ಮಾಡಬೇಕು ನೀನು, ಬೇರೆಯವ್ರಿಗೆ ಸಹಾಯ ಮಾಡಬೇಕು, ಅದು ಅಲ್ಲಿ ಸಂತೋಷ ಹೆಚ್ಚಿಗೆ ಕೊಡ್ತದ ಅಂತ ಹೇಳ್ತಾನೆ. ಅದಕ್ಕೆ ಜೀವ ಸುಂದರವಿರಲಿ ಅಂಥೇಳಿ ಮುದ್ದುರಾಮನ ಉಪದೇಶ ಇದೆ. ಆಮೇಲೆ ಕೊಡುವುದು, ಕೊಡುವುದು ಎಷ್ಟು ಅದ್ಭುತವಾದ ಕೊಡೋ ಶಕ್ತಿ. ನಾನು ನಿನ್ನ ಹೇಳಿದ್ನಲ್ಲ, ಕೊಡುವುದೇನು ಕೊಂಬುದೇನು ಒಲವು ಸ್ನೇಹ ಪ್ರೇಮ, ವರಕವಿ ಬೇಂದ್ರೆ. ಪಡೆದುದಕ್ಕಿಂತ ಅಧಿಕ ಕೊಟ್ಟವನೇ ಉತ್ತಮನೋ, ಅಹಹಾ, ಹಿಡಿದುದಕ್ಕಿಂತ ಬಿಟ್ಟಿರದೆ ಅತಿ ಮಿಗಿಲೋ, ನುಡಿದುದಕ್ಕಿಂತ ನಡೆದರದೆ ಜೀವ ಪಾವನವೋ, ಮಡಿಮೇಲು ಕೊಳೆಗಿಂತ ಮುದ್ದು ರಮ. ನಾವೇನು ಪಡಿತೇವೆ ತಗೊಳ್ರಿ, ಸ್ವೀಕಾರ ಮಾಡಿ, ಆದರೆ ಕೊಡೋದೇ ಹೆಚ್ಚಿಗೆ ಇರಬೇಕು. ನಿಮ್ಮಿಂದ ಕೊಡುಗೆ ಹೆಚ್ಚಿಗೆ ಹಾಕ್ಕೋತಿರಬೇಕು. ಯಾರನ್ನಾರ ನಿಮ್ಮ ಒತ್ತಾಯಕ್ಕೆ ನಿಮ್ಮ ಅಧೀನದಾಗ ಇಟ್ಕೋಬಾರ್ದು, ಅವ್ರನ್ನ ಬಿಟ್ಬಿಡಬೇಕು, ಸ್ವಾತಂತ್ರ್ಯ ಕೊಡಬೇಕು, ಸ್ವಾತಂತ್ರ್ಯ ಕೊಡಬೇಕು. ಆಮೇಲೆ ಮಾತಾಡ್ತೇವೆ, ಆಚರಣೆಯಲ್ಲಿದೆಯಾ? ಇಲ್ಲ. ಅದು ಆಚರಣೆಯೊಳಗೆ ಮೊದಲು ತನ್ನಿ, ಆಮೇಲೆ ಮಾತಾಡಿ.
ಆಯ್ತಾ? ಈ ರೀತಿಯಾದ ಅದ್ಭುತವಾದಂಥ ಉಪದೇಶವನ್ನು ಇಲ್ಲೇ ಮುದ್ದುರಾಮ ಕೊಡ್ತಾನೆ. ಆಮೇಲೆ ನೋಡಿರಿ, ಬುದ್ಧನ ಉಪದೇಶವನ್ನು 4 ಸಾಲಿನೊಳಗೆ ಎಷ್ಟು ಚಂದ ಹೇಳ್ಯಾರ ಅಂತ. ಏನೇನೋ ಬುದ್ಧ ಧರ್ಮದ ಏನೇನೋ ಏನೇನೋ ನಡೆದು ಬಿಟ್ಟದ. ಇಲ್ಲೇ 4 ಸಾಲಿನೊಳಗೆ ಬುದ್ಧ 4 ಸಾಲಿನ ಏನು ಹೇಳೋದು ಹೇಳೋಣ. ಬುದ್ಧನೆಂದನು ಅಂದು ಪರನಿಂದೆಯೇ ಪಾಪ, ಕಳ್ಳತನ ಸುಳ್ಳು ನುಡಿ ಕೊಲ್ಲುವುದೇ ಪಾಪ, ಆಸೆ ಕ್ರೌರ್ಯವೇ ಪಾಪ, ಕೋಪ ಬಿರು ನುಡಿ ಪಾಪ, ಮರೆತೆವೇ ಬೋಧನೆಯ ಮುದ್ದುರಾಮ. ಏನೇನು ಮಾಡಬೇಕಾಗಿಲ್ಲ ಬುದ್ಧನ ತಿಳ್ಕೊಳ್ಳಿಕ್ಕೆ. ಹಿಂಗೆ ಇವನಷ್ಟು ಮಾಡದಿದ್ರೆ ಸಾಕು. ಪರನಿಂದೆ ಮಾಡಬೇಡ, ಕಳ್ಳತನ ಮಾಡಬೇಡ, ಸುಳ್ಳು ಮಾತಾಡಬೇಡ, ಯಾರನ್ನು ಹಿಂಸಿಸಬೇಡ, ಆಸೆ ಆಸೆ ಮಾಡಬೇಡ, ಕ್ರೂರತನ ತೋರಿಸ್ಬೇಡ, ಸಿಟ್ಟಿಗೇಳಬೇಡ. ಇಷ್ಟೇ ಬುದ್ಧ ಹೇಳಿದ್ದು. ಇವತ್ತೇನೇನು ನಡೆದು ಬುದ್ಧ ಧರ್ಮ ಅಂದ್ಕೊಳ್ಳಿ, ಏನೇನೋ ಏನೇನೋ ನಡೆದು ಬಿಟ್ಟದಲ್ಲ. ಓಕೆ. ಆಮೇಲೆ ನಿದ್ದೆ ಕುರಿತು ಅದು ಮಜಾ ಅನ್ನಿಸ್ತಲ್ಲ, ಎಲ್ಲಿ ಏನೇನು ಸಮಸ್ಯೆಗಳು, ಎಂತೆಂಥ ವಿಷಯವನ್ನು ಕುರಿತು ಮುದ್ದುರಾಮ ಇಲ್ಲಿ ಹೇಳ್ತಾನಂದ್ರೆ ನಿದ್ದೆ ಕುರಿತು ಹೇಳ ನಾವು. ನಿದ್ದೆ ಏನೋ ಚಂದ, ಬರೀ ನಿದ್ದೆ ಮನೆ ಹಾಳು. ನಾನು ರಿಟೈರ್ ಆಗೇನೀಗ, ಮುಂಜಾನೆ 8-9 ಕೇಳ್ತೇನೆ, ಮಧ್ಯಾಹ್ನದಾಗ 2 ತಾಸು ಮಲಗ್ತೇನೆ, ಮತ್ತು ಸಂಜೆ ಮುಂದೆ 10 ಗಂಟೆಗೆ ಮಲ್ಕೋತೇನೆ. ನಾ ಬರೀ ನಿದ್ದೆ ಮಾಡೋ ನೋಡಿಗ ಅಂತ ಕೆಲವರು ಇದ್ದಾರೆ, ಮಾಡ್ತಾರೆ. ನಿದ್ದೆ ಏನೋ ಚಂದ, ಬರೀ ನಿದ್ದೆ ಮನೆ ಹಾಳು, ಯಾವುದೆಷ್ಟಿರಬೇಕು ಅಷ್ಟಿದ್ದರೊಳಿತು. ಎಷ್ಟು ಬೇಕಪ್ಪ? 8 ಅವರ್ಸ್, 8 ತಾಸು ನಿದ್ದೆ, 8 ತಾಸು ಕೆಲಸ, 8 ತಾಸು ಊಟ, ಉಪಚಾರ, ಸ್ನೇಹಿತರ ಸಂವಾದ, ಅದು ಇದು, ಹೊರಗೆ ತಿರುಗಾಡೋದು, ಎಲ್ಲದಕ್ಕೂ 8 ತಾಸು. ನಮ್ಮ ವಿಶ್ವೇಶ್ವರ ಹಾಕಿದಂಥ ನಿಯಮ ಇದು 8 8 8 8. ಔಚಿತ್ಯವರಿಯುವುದೇ ಬಾಳ ಸಾಹಸಗಾಥೆ, ಸಮರತಿಯೇ ಸುಖ ಕದವೋ ಮುದ್ದುರಬ. ಎಂಥ ಶಬ್ದ ಉಪಯೋಗ ಮಾಡ್ಯಾರ್ರಿ? ಸಮರತಿ. ಸಮ ಅಂದರೆ ಸಮಾನವಾದದ್ದು, ರತಿ ಅಂದ್ರೇನು? ಸಂತೋಷ, ಪ್ರೀತಿ. ಇದು ಬೇಕಲ್ಲ ನಿಮಗೆ, ಎಷ್ಟು ಬೇಕಷ್ಟು 8 8 8 ಅಂತ ಹೇಳಿದ್ನಲ್ಲ, ಆ 8 ಸಮರತಿಯೇ ಸುಖ ಕದವೋ. 8 ತಾಸು ನಿದ್ದೆ, 8 ತಾಸು ತಿರುಗಾಡೋದು, ನಮ್ಮ ನಮ್ಮ ಕೆಲಸ ಮಾಡ್ಕೊಂಬೋದು, ಓದ್ಕೊಂಬೋದು, ಬರೆಯೋದು, ಅಥವಾ ಆಫೀಸ್ ಕೆಲಸ, ಅವೆಲ್ಲ 8 ತಾಸಿನೊಳಗೆ ಆಗ್ತಾವೆ. 8 ತಾಸು ತಿರುಗಾಡೋದು, ಮಾಡೋದು, ಮನೆ ಕೆಲಸಗಳು ಎಲ್ಲ ಮಾಡೋದು, ಇಂಥವೆಲ್ಲ. ಆಮೇಲೆ ಮುಂದೆ ಅದಕ್ಕೆ ಹೋಗೋಣಪ್ಪ ನಾವು.
ಆಮೇಲೆ ಹುಚ್ಚುಚ್ಚಾರ ಸಾಹಸಗಳನ್ನು ಮಾಡಬಾರ್ದು ಅಂತಾನೆ ಮುದ್ದುರಾಮ. ಮಾಡಲಿಕ್ಕೆ ಹೋಗಿ ನೀವು ದುರಂತಕ್ಕೆ ವಿರಸಕ್ಕೆ ಅಡ್ಗೊಡ್ತೀರಿ ಅಂತ ಹೇಳ್ತಾನೆ. ಕಲ್ಲು ಗುಂಡನು ಹೊತ್ತು ನದಿಗಾರು ಹಾರುವರೋ, ಹುಲಿಮರೆಯ ಬೆಕ್ಕೆಂದು ಯಾರು ಎಣಿಸುವರೋ, ಹುತ್ತದಲ್ಲಿ ಕರಬಿಟ್ಟು ಯಾರಾಟವಾಡುವರೋ, ಸರಸವೇ ವಿರಸದಲ್ಲಿ ಮುದ್ದುರಾಮ. ಹುಚ್ಚುಚ್ಚಾರ ಒಂದು ಶ್ರೀ ಇದನ್ನು ಮಾಡಬಾರ್ದು. ಏನೇನು ಇಂಥವೆಲ್ಲ ಮಾಡ್ಲಿಕ್ಕೆ ಹೋಗಬಾರ್ದು. ಸರಸವೇ ವಿರಸದಲ್ಲಿ ಒಂದು ಏನಾರ ಮಾಡ್ಲಿಕ್ಕೆ ಹೋಗಿ ನಿಮ್ಮ ಕೈ ಕಟ್ಕೊಂಡು ಕೂಡಬೇಡ್ರಪ್ಪ ಅಂತ ಹೇಳ್ತಾರೆ ಮುದ್ದುರಾಮ. ಮತ್ತೆ ನಾಳೆ. ನಮಸ್ಕಾರ.